ಸ್ನೇಹಿತರೆ, ಮೂಡ ಹಗರಣ, ವಾಲ್ಮೀಕಿ ಹಗರಣ ಅಂತ ಕಳೆದೊಂದು ವಾರ ಎರಡು ವಾರಗಳಲ್ಲಿ Karnataka ದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿರೋ ಇಶ್ಯೂಸ್ ಇದು. ಮಾಧ್ಯಮಗಳು, ಜನರು ಇದನ್ನೇ ದಿನ ಬೆಳಗಾದ್ರೆ ಮಾತನಾಡ್ತಿದ್ರು. ಅದರಿಂದ ಸರ್ಕಾರಕ್ಕೆ, ವಿಶೇಷವಾಗಿ Siddaramaiah ಅವರಿಗೆ ಸಿಕ್ಕಾಪಟ್ಟೆ ಇರುಸು ಮುರುಸಾಗ್ತಿತ್ತು. ನೋವಾಗಬಾರ್ದ ಕಡೆ ಎಲ್ಲ ನೋವಾಗ್ತಾ ಇತ್ತು. ಯಾಕಂದ್ರೆ ಜನ ಇದನ್ನ ಹಿಡ್ಕೊಂಡು ಅದನ್ನೇ ಹಿಡ್ಕೊಂಡು ಉಜ್ತಾ ಇದ್ರು ಈ ಎರಡು ಇಶ್ಯೂಸ್ನ. ಹೀಗಾಗಿ ಇದ್ದಕ್ಕಿದ್ದ ಹಾಗೆ ಸರ್ಕಾರ ಅದನ್ನ ಜಾಸ್ತಿ ಉಜ್ಬೇಡಿ, ನಮಗೆ ನೋವಾಗುತ್ತೆ, ತಗೊಳ್ಳಿ ಅಂತ ಹೇಳಿ ಹೊಸದೊಂದು ಹಾಕದಂಗಿದೆ. ಅದನ್ನೆಲ್ಲ ಬಿಟ್ಟು ಎಲ್ಲರೂ ಓಡೋಗೀಗ ಸಿದ್ದು ಹಾಕಿರೋ ಹೊಸದನ್ನ ಹಿಡ್ಕೊಂಡು ಉಜ್ಬೇಕು. ಆಗ ಸಿದ್ದು ಸರ್ಕಾರಕ್ಕಾಗ್ಲಿ Siddaramaiah ಅವ್ರಿಗಾಗ್ಲಿ ನೋವಾಗಲ್ಲ ಇದನ್ನ ಎಷ್ಟು ಉಜ್ಜಿದ್ರು ಕೂಡ. ಮೊದಲೆರಡು ಉಜ್ತಾ ಇದ್ದ ಆ ಎರಡು ಇಶ್ಯೂಸ್ ಹಾಗೆ ಸೈಡಿಗೆ ಹೋಗ್ಬಿಡ್ತವೆ. ಈ ಹೊಸ ಇಶ್ಯೂ ಇದೆಯಲ್ಲ, ದೊಡ್ಡ ತಂದು ಹಾಕಿದಾರಲ್ಲ, ಗೊತ್ತು ಇದನ್ನೇ ಹಿಡ್ಕೊಂಡು ಎಲ್ಲರೂ ಆಗಿದ್ದಾರೆ ಇನ್ನೊಂದು ವಾರ ಅಂತ ಹೇಳಿ. ಹಾಗಿದ್ರೆ ಅಂಥದ್ದು ಏನ್ ಮಾಡಿದೆ ಸರ್ಕಾರ? ಇದ್ದಕ್ಕಿದ್ದ ಹಾಗೆ ಖಾಸಗಿ ಕ್ಷೇತ್ರದವರು ಕೂಡ ಬೆಂಗಳೂರಲ್ಲಿ Karnataka ದಲ್ಲಿ ಸೃಷ್ಟಿ ಮಾಡೋ ಉದ್ಯೋಗಗಳಲ್ಲಿ ಮೀಸಲಾತಿಯನ್ನ ಕೊಡಬೇಕು, ಕನ್ನಡಿಗರಿಗೆ ಮೀಸಲಾತಿಯನ್ನ ಕೊಡಬೇಕು ಅಂತ ಒಂದು ಕಾನೂನು ತರೋಕೆ ಮುಂದಾಗಿದ್ದಾರೆ. ಕ್ಯಾಬಿನೆಟ್ನಲ್ಲಿಟ್ಟು ಅದನ್ನ ಕ್ಯಾಬಿನೆಟ್ನಲ್ಲಿ ಪಾಸ್ ಕೂಡ ಮಾಡ್ಕೊಂಡಿದ್ದಾರೆ, ಕ್ಯಾಬಿನೆಟ್ ಅಪ್ರೂವಲ್ ಅನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಿದ್ರೆ ಈ Bill ಏನು, ಇದರಲ್ಲಿ ಏನಿದೆ, ಇದು ಸಾಧ್ಯನಾ? ಈ ಹಿಂದೆ ಬೇರೆ ಕಡೆ ಇದನ್ನೆಲ್ಲ ಮಾಡಿದಾಗ, ಹರಿಯಾಣದಲ್ಲೆಲ್ಲ ಮಾಡಿದಾಗ ಕೋರ್ಟ್ನಲ್ಲಿ ಏನಾಗಿತ್ತು? ಇದು ಭಾರತದ ಫ್ರೀ ಮಾರ್ಕೆಟ್ ಎಕಾನಮಿಗೆ, ಮುಕ್ತ ಆರ್ಥಿಕತೆಯ ನೀತಿಗೆ ಇದು ಯಾವ ರೀತಿ ಸಿಂಕಿನ್ ಆಗತ್ತೆ, ಇದರ ಸಾಧಕ ಬಾಧಕ ಏನು, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Karnataka ದಲ್ಲಿ ಖಾಸಗಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು ಅನ್ನೋ ಕೂಗು ತುಂಬಾ ಹಿಂದಿನಿಂದಲೂ ಇದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಬಂದ ಸರೋಜಿನಿ ಮಹಿಷಿ ವರದಿಯಲ್ಲೂ ಕೂಡ ಇದನ್ನು ಉಲ್ಲೇಖ ಮಾಡಲಾಗಿತ್ತು. Karnataka ದ ಪ್ರಪ್ರಥಮ ಮಹಿಳಾ ಸಂಸದೆಯಾಗಿದ್ದ ಸರೋಜಿನಿಯವರ ಜೊತೆಗೆ ಗೋಪಾಲಕೃಷ್ಣ ಅಡಿಗರು, ಸಿದ್ದಯ್ಯ ಪುರಾಣಿಕರು ಇದ್ದ ಈ ಆಯೋಗ, ಇವರೆಲ್ಲ ಸಾಹಿತಿಗಳು ಆ ಥರದವರು, ಇವರೆಲ್ಲ ಸೇರಿಕೊಂಡು Karnataka ದಲ್ಲಿನ ಉದ್ಯೋಗಾವಕಾಶಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು, ಮೀಸಲಾತಿ ತರಬೇಕು ಅಂತ ರೆಕಮೆಂಡ್ ಮಾಡಿದ್ರು. ಈ ಆಯೋಗ ಮಾಡಿದ್ದ ಐವತ್ತೆಂಟು ಶಿಫಾರಸುಗಳ ಪೈಕಿ ನಲವತ್ತೈದು ಶಿಫಾರಸುಗಳನ್ನು ಅಂದಿನ ರಾಮಕೃಷ್ಣ ಹೆಗಡೆ ಸರ್ಕಾರ ಒಪ್ಕೊಂಡಿತ್ತು. ಆದರೆ ಇಂಪಾರ್ಟೆಂಟ್ ರೆಕಮೆಂಡೇಶನ್ಗಳನ್ನು ಡ್ರಾಪ್ ಮಾಡಲಾಗಿತ್ತು. ಕಾಲಾನಂತರದಲ್ಲಿ ಬಂದ ಸರ್ಕಾರಗಳು ಕೂಡ ಅದಕ್ಕೆ ಕೈ ಹಾಕಕ್ಕೆ ಹೋಗಿರಲಿಲ್ಲ. ಇನ್ಫ್ಯಾಕ್ಟ್ ಈ ಶಿಫಾರಸುಗಳನ್ನು ಜಾರಿ ಮಾಡೋಕೆ ಅಂತಲೇ Kannada ಅಭಿವೃದ್ಧಿ ಪ್ರಾಧಿಕಾರ ಅನ್ನೋದನ್ನು ಹುಟ್ಟು ಹಾಕಲಾಗಿತ್ತು. ಬಟ್ ಯಾರೂ ಕೂಡ ಇಂಪ್ಲಿಮೆಂಟ್ ಮಾಡಿರಲಿಲ್ಲ. ಆದರೆ ಈಗ ಸಿದ್ದು ಸರ್ಕಾರ ಜೇನ್ಗೂಡಿಗೆ ಕೈ ಹಾಕೋ ಪ್ರಯತ್ನ ಮಾಡಿದೆ. ಇನ್ಫ್ಯಾಕ್ಟ್ Kannada ಅಭಿವೃದ್ಧಿ ಪ್ರಾಧಿಕಾರದ ಮೂಲ ಅವತಾರ Kannada ಕಾವಲು ಸಮಿತಿಗೆ Siddaramaiah ಅವರೇ ಮೊದಲ ಅಧ್ಯಕ್ಷರು. ಹೀಗಾಗಿ ತಮ್ಮ ರಾಜಕೀಯ ಅವಧಿಯ ಕೊನೆ ಗಳಿಗೆಯಲ್ಲಿ ಇದಕ್ಕೆ ಸಿದ್ದು ಈಗ ಕೈ ಹಾಕದಂಗೆ ಕಾಣಿಸ್ತಾ ಇದೆ. ರಾಜ್ಯ ಸಚಿವ ಸಂಪುಟ ಈಗ the Karnataka State Employment of Local Candidates in the Industries, Factories and Other Establishments Bill twenty twenty four ಅನ್ನೋ ಮಸೂದೆಯನ್ನ ಕ್ಯಾಬಿನೆಟ್ನಲ್ಲಿಟ್ಟು ಅಪ್ರೂವಲ್ ಪಡ್ಕೊಂಡಿದ್ದಾರೆ Siddaramaiah. ಸದ್ಯ ನಡೀತಾ ಇರೋ ಅಸೆಂಬ್ಲಿ ಅಧಿವೇಶನದಲ್ಲೇ Bill ಮಂಡಿಸಲಾಗುತ್ತೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಹಾಗಾದ್ರೆ ಮಸೂದೆಯಲ್ಲಿ ಏನಿದೆ? ಹೆಸರೇ ಹೇಳುವಂತಿದ್ದು ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡುವ Bill. ಇದರ ಪ್ರಕಾರ Karnataka ದಲ್ಲಿರೋ ಉದ್ಯಮ, ಕಾರ್ಖಾನೆ ಅಥವಾ ಇತರ ಯಾವುದೇ ಕಂಪನಿಗಳು ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ಸ್ಥಳೀಯರಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಮ್ಯಾನೇಜ್ಮೆಂಟ್ ಹುದ್ದೆಗಳು ಅಂದ್ರೆ ಡೈರೆಕ್ಟರ್ ಬಿಟ್ಟು ಸೂಪರ್ವೈಸರ್, ಮ್ಯಾನೇಜೇರಿಯಲ್, ಟೆಕ್ನಿಕಲ್, ಆಪರೇಷನಲ್, ಆಡಳಿತಾತ್ಮಕ ಸೇರಿ ಎಲ್ಲ ಉನ್ನತ ಹುದ್ದೆಗಳು. ಇದರಲ್ಲಿ ಅರ್ಧ ಸ್ಥಳೀಯರಿರಬೇಕು. ಏನೋ ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ಅಂದರೆ ಕ್ಲರ್ಕ್ಗಳು, ಕೌಶಲ, ಕೌಶಲರಹಿತ, ಅರೆಕೌಶಲ, ಗುತ್ತಿಗೆ ನೌಕರ, I T jobs, contract ಉದ್ಯೋಗಗಳು, ಹೀಗೆ ಉಳಿದ ಎಲ್ಲ ಹುದ್ದೆಗಳಲ್ಲಿ ಸ್ಥಳೀಯರಿಗೆ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು. ಹಾಗಿದ್ರೆ ಇಲ್ಲಿ ಸ್ಥಳೀಯರು ಅಂದ್ರೆ ಯಾರು, Kannadigaru ಅಂದ್ರೆ ಯಾರು? ಸರ್ಕಾರ ಅದಕ್ಕೂ ಕೂಡ ಒಂದಷ್ಟು ಮಾನದಂಡಗಳನ್ನ ತಂದಿದ್ದೀವಿ ನೋಡಿ ಅಂತ ಹೇಳಿದೆ. ಯಾರು ಸ್ಥಳೀಯರು, ಯಾರು Kannadigaru? ಈ Bill ಪ್ರಕಾರ Karnataka ದಲ್ಲಿ ಹುಟ್ಟಿದವರು ಅಥವಾ ಹುಟ್ಟಿಲ್ಲ ಅಂದ್ರೂ ಕೂಡ ಕನಿಷ್ಠ ಹದಿನೈದು ವರ್ಷಗಳಿಂದ Karnataka ದಲ್ಲಿ ವಾಸ ಮಾಡ್ತಿರೋರು, Kannada ಓದೋಕೆ, ಬರೆಯೋಕೆ ಹಾಗೂ ಮಾತನಾಡೋಕೆ ಬರೋರನ್ನ ಸ್ಥಳೀಯರು ಅಂತ ಕನ್ಸಿಡರ್ ಮಾಡಲಾಗಿದೆ. Kannada ಬರುತ್ತೆ ಅನ್ನೋದನ್ನ ಪ್ರೂವ್ ಮಾಡೋಕೆ S S L C certificate ತೋರಿಸಿದ್ರೆ ಸಾಕು, ಅದರಲ್ಲಿ ನೀವು Kannada ಸಬ್ಜೆಕ್ಟ್ ತಗೊಂಡು ಪಾಸ್ ಆಗಿರಬೇಕು. ಇನ್ನು ನಮ್ಮ ಹತ್ರ S S L C certificate ಇಲ್ಲ, Kannada ಸಬ್ಜೆಕ್ಟ್ ತಗೊಂಡಿರಲಿಲ್ಲ, ನಾನು Karnataka ದವನೇ ಆದರೆ ಎಸ್ ಎಸ್ ಎಲ್ ಸಿ ಬೇರೆ ಕಡೆ ಮಾಡಿದ್ದೀನಿ ಅಥವಾ ನಾನು S S L C fail ಆಗಿದ್ದೀನಿ, ಜೊತೆಗೆ ನಾನು ನೋಡ್ತಿರೋ ಕೆಲಸಕ್ಕೆ S S L C certificate ಬೇಕಾಗಿಲ್ಲ ಅನ್ನೋರಿಗೆ ಇನ್ನೊಂದು ಆಯ್ಕೆಯನ್ನು ಕೂಡ ಇಡಲಾಗಿದೆ. ಇವರಿಗೆ ಸರ್ಕಾರ ಸೂಚಿಸಿದ ನೋಡಲ್ ಏಜೆನ್ಸಿಗಳು ಪ್ರೊಫಿಷಿಯನ್ಸಿ ಟೆಸ್ಟ್ ಮಾಡ್ತಾರಂತೆ. ಅಂದ್ರೆ Kannada ಬರುತ್ತಾ ಇಲ್ವಾ ಅಂತ ಇನ್ನೊಂದು ಹೊಸ ಇನ್ನೊಂದು ಟೆಸ್ಟ್, ಆಲ್ರೆಡಿ ಟೆಸ್ಟ್ಗಳು ಎಕ್ಸಾಮ್ಗಳ ಹಣೆ ಬರ ಏನಾಗಿದೆ ಅಂತ ಗೊತ್ತು, ಇದಕ್ಕೆ ಇನ್ನೊಂದು ಟೆಸ್ಟ್ ಮಾಡ್ತಾರಂತೆ. ಸೊ ಆ ಟೆಸ್ಟ್ ಪಾಸ್ ಆದರೂ ಸಾಕು, ನಿಮ್ಮನ್ನ ಸ್ಥಳೀಯರು ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನು ಒಂದು ವೇಳೆ ಯಾವುದಾದ್ರೂ ಹುದ್ದೆಗೆ ಅರ್ಹ ಸ್ಥಳೀಯ ಅಭ್ಯರ್ಥಿಗಳು ಲಭ್ಯ ಇಲ್ಲ ಅಂದ್ರೆ ಸರ್ಕಾರ ಅಥವಾ ಅದರ ಏಜೆನ್ಸಿಗಳೊಂದಿಗೆ ಸೇರಿ ಮೂರು ವರ್ಷಗಳ ಒಳಗೆ ಕಂಪನಿಗಳು ಸ್ಥಳೀಯ ಅಭ್ಯರ್ಥಿಗಳನ್ನ ಟ್ರೈನ್ ಮಾಡಬೇಕು ಅಂತ ಕೂಡ ಮಸೂದೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಆಯ್ತು ಸರಿ, ಕಂಪನಿಗಳು ಅಲ್ರಿ ಸರ್ಕಾರ ನೀವು ಬೇಕಾದ್ರೆ ಉದ್ಯೋಗ ಸೃಷ್ಟಿ ಮಾಡ್ಕೊಳ್ಳಿ, ನಾವು ಜಸ್ಟ್ ಟ್ಯಾಲೆಂಟು ಕ್ವಾಲಿಫಿಕೇಶನ್ ನೋಡ್ಕೊಂಡು ತಗೊಳ್ತೀವಿ, ಯಾವ ಜಾಗದಿಂದ ಬಂದಿದ್ದಾರೆ ನೋಡಿ ನಾವು ತಗೊಳ್ಳಲ್ಲ, ನಾವು ಮಾಡಲ್ಲ ಅಂತ ಏನಾದರೂ ಹೇಳಿದ್ರೆ ಅದಕ್ಕೆ ಸರ್ಕಾರ ಒಂದಷ್ಟು ಪನಿಷ್ಮೆಂಟ್ಗಳನ್ನ ಕೂಡ ತರೋಕೆ ಪ್ಲಾನ್ ಮಾಡಿದೆ. ಅನುಸರಿಸದಿದ್ದಾಗ ದಂಡ. ಮೊದಲನೇದಾಗಿ ಯಾವುದೇ ಕಂಪನಿ ಫಾಲೋ ಮಾಡಲಿಲ್ಲ ಅಂದ್ರೆ ಮ್ಯಾನೇಜ್ಮೆಂಟ್ನಲ್ಲಿ ಐವತ್ತು ಪರ್ಸೆಂಟ್ ಕನ್ನಡಿಗರಿಗೆ, ನಾನ್ ಮ್ಯಾನೇಜ್ಮೆಂಟ್ನಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸ್ಥಳೀಯರಿಗೆ ಉದ್ಯೋಗ ಕೊಡಲಿಲ್ಲ ಅಂದ್ರೆ ಅವರಿಗೆ ಕನಿಷ್ಠ ಹತ್ತು ಸಾವಿರ ರೂಪಾಯಿ ಹಾಗೂ ಗರಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ದಂಡ ಹಾಕಲಾಗುತ್ತೆ. ದಂಡ ವಿಧಿಸಿದ ನಂತರವೂ ನಿಯಮ ಉಲ್ಲಂಘನೆ ಮುಂದುವರೆದರೆ ಪ್ರತಿದಿನ ನೂರು ರೂಪಾಯಿ ದಂಡ ಹಾಕಲಾಗುತ್ತೆ ಅಂತ ಸರ್ಕಾರ ಹೇಳಿದೆ. ಇದೇನು ಬಹಳ ದೊಡ್ಡ ಅಮೌಂಟ್ ಆಗ್ಲಿಕ್ಕಿಲ್ಲ. ಈ ಮಲ್ಟಿ ಬಿಲಿಯನ್ ಡಾಲರ್ ಲೆವೆಲ್ನಲ್ಲಿರೋ ಕಂಪನಿಗಳಿಗೆ ದಿನಕ್ಕೆ ನೂರು ರೂಪಾಯಿ ಫೈನ್, ಬೇಕಾದ್ರೆ ಇನ್ನೂರು ತಗೊಳ್ಳಿ ಪರವಾಗಿಲ್ಲ ಅಂತ ಒಳಗೊಳಗೆ ನಗ್ತಾರೆ ಅವರು. ಆದರೆ ಎಕ್ಸ್ಟ್ರಾ ಕಿರಿಕಿರಿ, ಎಕ್ಸ್ಟ್ರಾ ಲೇಯರ್ ಆಫ್ ಬ್ಯೂರೋಕ್ರಸಿ ಅವರಿಗೆ ಆ್ಯಡ್ ಆಗುತ್ತೆ. ಅದು ಡೆಫಿನೆಟ್ಲಿ ಅವರಿಗೆ ಕಿರಿಕಿರಿಯನ್ನಂತೂ ಉಂಟು ಮಾಡುತ್ತೆ. ಇನ್ನು ಇಷ್ಟಾದರೂ ಕೂಡ ಪರ್ಟಿಕ್ಯುಲರ್ ಪೊಸಿಷನ್ಗಳಿಗೆ ಸ್ಥಳೀಯ ಅಭ್ಯರ್ಥಿಗಳು ಸೂಟಬಲ್ ಸಿಗ್ತಾ ಇಲ್ಲ, ಈ ಹುದ್ದೆಗಳಿರೋದೇ ಆ ರೀತಿ ಇದೆ, ಒಂದೇ ರಾಜ್ಯದಲ್ಲಿ ಅಷ್ಟೊಂದು ಅಭ್ಯರ್ಥಿಗಳು ಸಿಗಲ್ಲ ಅಂದರೆ ಕಂಪನಿಗಳು ಕಾಯ್ದೆಯ ನಿಬಂಧನೆಗಳನ್ನು ಸಡಿಲಿಸುವಂತೆ ಸರ್ಕಾರಕ್ಕೆ ಅರ್ಜಿ ಹಾಕ್ಬೋದು. ಆಗ ಸರ್ಕಾರ ಒಂದು ಮಟ್ಟಿಗೆ ತನಿಖೆ ನಡೆಸಿ ಈ ನಿಯಮಗಳಲ್ಲಿ ಒಂದಷ್ಟು ರಿಲ್ಯಾಕ್ಸೇಷನ್ ಕೊಡುತ್ತಂತೆ. ಆದರೆ ಆಗಲೂ ಕೂಡ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ಸ್ಥಳೀಯರ ಸಂಖ್ಯೆ ಇಪ್ಪತ್ತೈದು ಪರ್ಸೆಂಟ್ಗಿಂತ ಕೆಳಗೆ ಹಾಗೂ ನಾನ್ ಮ್ಯಾನೇಜ್ಮೆಂಟ್ ಹುದ್ದೆಗಳಲ್ಲಿ ಐವತ್ತು ಪರ್ಸೆಂಟ್ಗಿಂತ ಕೆಳಗೆ ಬೀಳೋ ಹಾಗಿಲ್ಲ. ಇದರ ಜೊತೆಗೆ ಸಿದ್ದು ಸಂಪುಟ ರಾಜ್ಯದ ಖಾಸಗಿ ಕಂಪನಿಗಳಲ್ಲಿ ಗ್ರೂಪ್ ಸಿ, ಗ್ರೂಪ್ ಡಿ ಹುದ್ದೆಗಳಲ್ಲಿ ಕನ್ನಡಿಗರಿಗೆ ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿ ಕಡ್ಡಾಯವಾಗಿ ಕೊಡಬೇಕು ಅನ್ನೋ ಬಿಲ್ನ ಕೂಡ ಪಾಸ್ ಮಾಡಿದೆ.
ಈ Bill ಕೂಡ ಗುರುವಾರ ಅಂದ್ರೆ ಜುಲೈ ಹದಿನೆಂಟನೇ ತಾರೀಕು ವಿಧಾನಸಭೆಯಲ್ಲಿ ಮಂಡನೆಯಾಗುತ್ತೆ. ಸಿದ್ದು ಮಸೂದೆಗೆ ಕಾನೂನು ಕುಣಿಕೆ. ಈ Bill ಪಾಸ್ ಮಾಡುವಾಗ ಮಂತ್ರಿ ಸಂತೋಷ್ ಲಾಡ್ ಬಹಳ ಕಂಪನಿಗಳು Karnataka ದಲ್ಲಿ ನೆಲೆಯೂರೋಕೆ ಸರ್ಕಾರದಿಂದ ಸಬ್ಸಿಡಿ ಇನ್ಸೆಂಟಿವ್ ಪಡೆದಿವೆ, ಹೀಗಾಗಿ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ಕೊಡುವಂತೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ಈ ಮಸೂದೆಗೆ ದೊಡ್ಡ ಸವಾಲು ಅಂದ್ರೆ ಕಾನೂನಿನ ಅಗ್ನಿ ಪರೀಕ್ಷೆಯನ್ನ ಪಾಸ್ ಮಾಡೋದು. ಯಾಕಂದ್ರೆ ರಾಜ್ಯ ಸರ್ಕಾರ ಇಲ್ಲಿ ಟಚ್ ಮಾಡ್ತಿರೋ ಲೇಬರ್ ಟ್ರೇಡ್ ವಿಚಾರಗಳು ಕಂಕರೆಂಟ್ ಲಿಸ್ಟ್, ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಕಾನೂನು ರೂಪಿಸುವ ಅಧಿಕಾರ ಇದೆಯಾದರೂ ಕೂಡ ಒಂದು ವೇಳೆ ಏನಾದರೂ ವ್ಯಾಜ್ಯ ಆದರೆ ಕೊನೆಗೆ ಸಂಸತ್ತಿನ ಕಾನೂನೇ, ಅಂದ್ರೆ ರಾಷ್ಟ್ರಮಟ್ಟದ ಕಾನೂನೇ ಅದಕ್ಕೆ ಅಪರ್ ಹ್ಯಾಂಡ್ ಸಿಗುತ್ತೆ, ಮೇಲುಗೈ ಸಾಧಿಸುತ್ತೆ. ಜೊತೆಗೆ ಇಲ್ಲಿ ಭಾರತದ ಇತರ ಪ್ರದೇಶಗಳ ಅಭ್ಯರ್ಥಿಗಳು, Karnataka ವನ್ನು ಹೊರತುಪಡಿಸಿ ಬೇರೆ ಜಾಗಗಳ ಅಭ್ಯರ್ಥಿಗಳು ನಮ್ಮ ಹಕ್ಕನ್ನ ಮೊಟಕು ಮಾಡ್ತಿದ್ದಾರೆ ಈ ರಾಜ್ಯ ಸರ್ಕಾರದವರು ಅಂತ ಕೋರ್ಟ್ಗೆ ಹೋಗ್ತಾರೆ. ಅವ್ರು ಹೋಗ್ಲಿಲ್ಲ ಅಂದ್ರೂ ಕೂಡ ಕಂಪನಿಗಳು ಕೇಸ್ ಮಾಡ್ತವೆ. ಹೀಗಾಗಿ ಅಂತಿಮವಾಗಿದ್ದು ಕೋರ್ಟ್ನಲ್ಲಿ ನಿರ್ಧಾರ ಆಗುತ್ತೆ. ಕೋರ್ಟಲ್ಲಿ ಏನಾಗ್ಬೋದು ಅಂತ ನೋಡಿದಾಗ ಈ ಹಿಂದೆ ಏನಾಗಿದೆ ಅಂತ ನಾವು ನೋಡಬೇಕು. ಈ ಹಿಂದೆ ಈ ರೀತಿ ಆದಾಗ್ಲಿಲ್ಲ, ಕೋರ್ಟ್ಗಳು ಮುಲಾಜೆ ಇಲ್ಲದೆ ತೆಗೆದು ಬಿಸಾಕಿವೆ ಇಂಥ ಕಾನೂನುಗಳನ್ನ. ಬಹಳ ಜನ ಬಿಜೆಪಿಯವರು ಕಾಂಗ್ರೆಸ್ ಹೀಗೆ ಪ್ರಾದೇಶಿಕ ಭಿನ್ನಾಭಿಪ್ರಾಯ ಹುಟ್ಟು ಹಾಕೋಕೆ ಟ್ರೈ ಮಾಡುತ್ತೆ, ದೇಶದ ಹಿತಾಸಕ್ತಿಯಲ್ಲಿ ಥಿಂಕ್ ಮಾಡಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಹರಿಯಾಣದಲ್ಲಿ ಬಿಜೆಪಿ ಸರ್ಕಾರನೇ ಈ ತರ ಒಂದು ರೂಲ್ಸ್ ಮಾಡಿತ್ತು. ಖಾಸಗಿ ಕಂಪನಿಗಳಲ್ಲಿ ಮೂವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ವೇತನದ ಹುದ್ದೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಸ್ಥಳೀಯರಿಗೆ ಮೀಸಲಾತಿ ಕೊಡಬೇಕು ಅಂತ ರಾಜಕೀಯದ ಆಟ ಆಡೋಕೆ ಹೊರಟಿತ್ತು ಹರಿಯಾಣದಲ್ಲಿ. ಆದರೆ ಕಳೆದ ವರ್ಷ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಈ ನಿಯಮವನ್ನ ಅಸಂವಿಧಾನಿಕ, ಸಂವಿಧಾನ ಬಾಹಿರ ಅಂತ ತೆಗೆದು ಕಸದ ಬುಟ್ಟಿಗೆ ಬಿಸಾಕ್ತು. ಹರಿಯಾಣ ಸರ್ಕಾರದ ನೀತಿ ಓಪನ್ ಮಾರ್ಕೆಟ್ನಲ್ಲಿ ಖಾಸಗಿ ಕಂಪನಿಗಳು ಮುಕ್ತವಾಗಿ ನೇಮಕಾತಿ ಮಾಡಿಕೊಳ್ಳೋ ಹಕ್ಕನ್ನ ನಿರ್ಬಂಧಿಸ್ತಾ ಇದೆ. ಅಲ್ಲೇ ಆರ್ಟಿಕಲ್ ಫೋರ್ಟೀನ್ ಮತ್ತು ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಭಾರತದ ಎಲ್ಲ ನಾಗರಿಕರಿಗೂ ಸಮಾನ ಹಕ್ಕೇನಿದೆ ಅದನ್ನ ಇದು ಉಲ್ಲಂಘನೆ ಮಾಡ್ತಾ ಇದೆ, ಭಾರತದ ಇತರ ಪ್ರದೇಶಗಳ ನಾಗರಿಕರ ಹಕ್ಕನ್ನ ಕಸಿದುಕೊಳ್ತಾ ಇದೆ ಅಂತ ಹೇಳಿತ್ತು. ಸದ್ಯ ಈ ವಿಚಾರ ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರದ ಪ್ರತಿಕ್ರಿಯೆ ಈ ವಿಚಾರದಲ್ಲಿ ಕೇಳಿದೆ. ಈ ರೀತಿ ಒಪಿನಿಯನ್ ಕೇಳಿದಾಗ ಇಂಟ್ರೆಸ್ಟಿಂಗ್ ಅಂದ್ರೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಹರಿಯಾಣ ಸರ್ಕಾರದ ಪರವಾಗಿ ಮಾತನಾಡೋ ಟೈಮ್ನಲ್ಲಿ ಹೈಕೋರ್ಟ್ ಆದೇಶದಲ್ಲಿ ಕಾರಣಗಳನ್ನ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳಿದ್ರು. ಸಾಲಿಸಿಟರ್ ಜನರಲ್ ಅಂದ್ರೆ ಕೇಂದ್ರ ಸರ್ಕಾರದ ಪರ ವಾದ ಮಾಡೋ ಸರ್ಕಾರಿ ವಕೀಲರಲ್ಲೇ ಎರಡನೇ ಪರಮೋಚ್ಚ ಲಾಯರ್. ಮೊದಲು ಅಟಾರ್ನಿ ಜನರಲ್, ಅವರ ಕೆಳಗೆ ಸಾಲಿಸಿಟರ್ ಜನರಲ್. ಸೊ ಅವರೇ ಸುಪ್ರೀಂ ಕೋರ್ಟ್ನಲ್ಲಿ ಹರಿಯಾಣ ಸರ್ಕಾರದ ಪರ ವಾದ ಮಾಡಿದ್ರು. ಹೀಗಾಗಿ ಆ ಕೇಸ್ ಏನಾಗುತ್ತೆ ನೋಡಬೇಕು. ಸೊ ಇದೆಲ್ಲ ಗೊತ್ತಿದ್ದು ಕೂಡ ರಾಜ್ಯ ಸರ್ಕಾರ ಕಾನೂನು ಮಾಡಿದ್ಯಾ? ಸೊ ಈ ಕ್ಷಣಕ್ಕೆ ನೋಡಿ, ನಾವಂತೂ ಸ್ಥಳೀಯರಿಗೆ ಉದ್ಯೋಗ ಕೊಡ್ಸೋಕಿದೀವಿ ಅನ್ನೋ ರೀತಿ ಮೆಸೇಜ್ ಪಾಸ್ ಮಾಡೋಕೆ ಟ್ರೈ ಮಾಡ್ತಾ ಇದೆಯಾ? ಯಾಕ್ರೆ ಉದ್ಯೋಗ ಸೃಷ್ಟಿ ಮಾಡಿಲ್ಲ ಕೇಳಿದ್ರೆ ನೋಡಿ ನಾವು ಕಾನೂನು ತಂದಿದ್ವಿ, ಕೋರ್ಟ್ ಬಿಟ್ಟಿಲ್ಲ ಅಂತ ಆಮೇಲೆ ಹೇಳ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರಾ ಅನ್ನೋ ಚರ್ಚೆ ಈಗ ನಡೀತಾ ಇದೆ. ಜೊತೆಗೆ ಇಲ್ಲಿ Karnataka ಸರ್ಕಾರದ ವಾದ ಏನು ಅಂತ ಹೇಳಿದ್ರೆ, ಕಾನೂನು ತೊಡಕಾಗಬಹುದು ಅನ್ನೋ ಕಾರಣಕ್ಕೇನೆ ನಾವು ಕನ್ನಡಿಗ ಅನ್ನೋ ಪದದ ಅರ್ಥವನ್ನ ಚೇಂಜ್ ಮಾಡಿದೀವಿ, ಹದಿನೈದು ವರ್ಷ Karnataka ದಲ್ಲಿ ವಾಸಿಸಿದವರು ಅಂತ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಭಾರತದ ಸಂವಿಧಾನದ ಪ್ರಕಾರ ಹಂಗೆ ಮಾಡಕ್ ಬರಲ್ಲ, ಕೋರ್ಟ್ನಲ್ಲಿ ತುಂಬಾ ಪ್ರಾಬ್ಲಮ್ ಆಗೇ ಆಗುತ್ತೆ. ಇನ್ನು ಭಾಷೆ ಬಿಡಿ, ಕೇವಲ ಸ್ಥಳೀಯ ಮಾನದಂಡದಲ್ಲೇ ಮೀಸಲಾತಿ ಕೊಟ್ಟಂತ ಕಾನೂನುಗಳು ಕೂಡ ಕೋರ್ಟ್ನಲ್ಲಿ ತೆಗೆದು ಬಿಸಾಕಿದ್ದಾರೆ. ಹೀಗಾಗಿ ರಾಜ್ಯ ಸರ್ಕಾರ ಇದೆಲ್ಲ ಗೊತ್ತಿದ್ದು ಕೂಡ ಸುಮ್ಮನೆ ಒಂದು ಹಾಕೋಣ ಅಂತ ಒಂದು ಕಲ್ಲು ಹಾಕಿದೆ. ಜೊತೆಗೆ ಬೆಂಗಳೂರಿನ ಮುಕ್ತ ವಾತಾವರಣ, ಇಲ್ಲಿ ಯಾರು ಬೇಕಾದರೂ ಬರ್ಬೋದು, ಬಿಸ್ನೆಸ್ ಮಾಡ್ಬೋದು, ಕಂಪನಿಗಳನ್ನು ಬೆಳೆಸ್ಬೋದು, ಉದ್ಯೋಗ ಸೃಷ್ಟಿ ಮಾಡ್ಬೋದು, ಕಂಪನಿಗಳು ಕೂಡ ಗ್ರೋ ಆಗ್ಬೋದು, ಹೂಡಿಕೆ ಮಾಡ್ಬೋದು, ಲಾಭ ಗಳಿಸ್ಬೋದು, ಆರ್ಥಿಕ ಬೆಳವಣಿಗೆ, ಇಲ್ಲಿನ ವೆದರ್, ಇಲ್ಲಿನ ಮೂಲ ಸೌಕರ್ಯ, ದೇಶದ ಯಾವುದೇ ಮೂಲೆಯಿಂದ, ಪ್ರಪಂಚದ ಯಾವುದೇ ಮೂಲೆಯಿಂದ ಬೇಕಾದರೂ ಬಂದು ಕೆಲಸ ಮಾಡ್ಬೋದು, ಜನ ಫ್ರೆಂಡ್ಲಿ ಇದ್ದಾರೆ, ಎಲ್ಲ ವಾತಾವರಣಗಳು ಸೇರಿನೇ ಬ್ರ್ಯಾಂಡ್ ಬೆಂಗಳೂರು ಕ್ರಿಯೇಟ್ ಆಗಿರೋದು. ಆದರೆ ಈಗ Karnataka ದಲ್ಲಿ ಬಂದು ಹೂಡಿಕೆ ಮಾಡೋ ಕಂಪನಿಗಳಿಗೆ, ಇಲ್ಲಿ ಬಿಸ್ನೆಸ್ ಮಾಡೋ ಕಂಪನಿಗಳಿಗೆ ನೀವು ಇಲ್ಲ ಈ ರೀತಿ ಈ ರೀತಿನೇ ಹೈರ್ ಮಾಡಬೇಕು, ಇಂತಿಂಥವ್ರನ್ನೇ ಹೈರ್ ಮಾಡಬೇಕು, ಇಲ್ಲ ನೀವು ಇದಿಷ್ಟು ಗ್ರೂಪಲ್ಲಿ ಇಷ್ಟು ಜನ ತಗೊಳ್ಳೇಬೇಕು ಅನ್ನೋ ನಿಯಮಗಳನ್ನು ತರ್ತಾ ಹೋದರೆ ಇದು ಬಹಳ ಕಷ್ಟ, ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋ ರೀತಿಯಲ್ಲಿ ಆಲ್ರೆಡಿ I T ಕಂಪನಿಗಳ ಒಕ್ಕೂಟ ನ್ಯಾಸ್ಕಾಮ್ ಇದನ್ನು ತೀವ್ರವಾಗಿ ಟೀಕಿಸಿದೆ, ವಿರೋಧ ವ್ಯಕ್ತಪಡಿಸಿದೆ. ಕಿರಣ್ ಮಜುಂದಾರ್ ಶಾ, ಮೋಹನ್ ದಾಸ್ ಪೈ ಇವರೆಲ್ಲರೂ ಕೂಡ ಇದು ಸರಿಯಲ್ಲ, ಇದು ಆಗೋದು ಹೋಗೋದು ವಿಚಾರ ಅಲ್ಲ, ಇದು ವರ್ಕೇ ಆಗಲ್ಲ ಅಂತ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಸ್ನೇಹಿತರೆ, ಯಾವುದೇ ಒಂದು ನಗರ ಗ್ಲೋಬಲ್ ಸಿಟಿ ಅಂತ ಹೇಳಿದ್ರೆ ಕೇವಲ ಅಲ್ಲಿರೋ ನೆಲ, ಆ ಜಾಗ ಮಾತ್ರ ಅದು ಆ ಇಮೇಜನ್ನು ತಂದ್ಕೊಡೋದಿಲ್ಲ. ಅಲ್ಲಿ ವಾಸ ಮಾಡ್ತಿರೋ ಜನ, ವಿಶ್ವಾದ್ಯಂತ, ಭಾರತದಾದ್ಯಂತ ಇರೋ ಎಲ್ಲ ಟ್ಯಾಲೆಂಟ್ಗಳು ಬಂದು ಅಲ್ಲಿ ಕೆಲಸ ಮಾಡಿ ಆ ನಗರಕ್ಕೊಂದು ಇಮೇಜನ್ನು ತಂದ್ಕೊಟ್ಟಿರ್ತಾರೆ. ಎಲ್ಲವೂ ಸೇರಿ ಬ್ರ್ಯಾಂಡ್ ಬೆಂಗಳೂರು ಆಗೋದು. ಬೆಂಗಳೂರಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಇದೆ, ಅಥವಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪರ್ ಕ್ಯಾಪಿಟಾ ಇನ್ಕಮ್ ಇದೆ, ಅಥವಾ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎಕಾನಮಿ ಇಲ್ಲಿ ಗ್ರೋ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲರ ಕೊಡುಗೆ ಇರುತ್ತೆ. ಹೂಡಿಕೆದಾರರ ಕೊಡುಗೆ ಇರುತ್ತೆ, ಕಂಪನಿಗಳ ಕೊಡುಗೆ ಇರುತ್ತೆ, ಅಲ್ಲಿ ಕೆಲಸ ಮಾಡ್ತಿರೋರ ಕೊಡುಗೆ ಇರುತ್ತೆ, ಅವ್ರು ಮಾಡ್ತಿರೋ ಖರ್ಚು ಕೂಡ ಬೆಂಗಳೂರಲ್ಲಿ ಆರ್ಥಿಕತೆ ಬೂಮ್ ಆಗಲಿಕ್ಕೆ ಸಪೋರ್ಟ್ ಮಾಡ್ತಾ ಇರುತ್ತೆ. ಇದರಿಂದ ಬೆಂಗಳೂರಿನ ಲ್ಯಾಂಡ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗಿರುತ್ತೆ. ಇಲ್ಲಿ ಹೋಟೆಲ್ ಉದ್ಯಮ ಬೆಳೆದಿರುತ್ತೆ, ಟ್ಯಾಕ್ಸಿ, ಆಟೋಗಳಿಂದ ಹಿಡಿದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳ ತನಕ, ಜೊತೆಗೆ ಆ ಅಪಾರ್ಟ್ಮೆಂಟ್ಗಳ ನಿರ್ಮಾಣ, ಅದಕ್ಕೆ ಬೇಕಾದಂಥ ರಾ ಮೆಟೀರಿಯಲ್ಗೆ ಬೇಕಾದಂತಹ ಡಿಮಾಂಡ್ ಬೂಮ್ ಆಗೋದು ಎಲ್ಲ ಒಂದಕ್ಕೊಂದು ಲಿಂಕ್ಡ್ ಇರುತ್ತೆ. ಇದು ಶೇಕ್ ಹ್ಯಾಂಡ್ ಥರ. ಒಂದು ಕೈ Karnataka ದ್ದು ಅಥವಾ ಸ್ಥಳೀಯರದು ಅಂತಾದರೆ ಇನ್ನೊಂದು ಕೈ ಹೊರಗಿನಿಂದಲೂ ಕೂಡ ಜೋಡಿಸಿರುತ್ತೆ. ಆವಾಗಲೇ ಆ ಬಿಸ್ನೆಸ್ ಅನ್ನೋದು ನಡೆಯೋದು, ಬೂಮ್ ಆಗೋದು. ಇಂಥ ಸಂದರ್ಭದಲ್ಲಿ ಇಲ್ಲ, ನಾವು ನಿಮ್ಮ ಮೇಲೆ ರೂಲ್ಸ್ ತರ್ತೀವಿ, ನೀವು ಹಿಂಗಿಂಗೆ ಬಿಸ್ನೆಸ್ನ ನಾವು ಹೇಳಿದಂಗೆ ನಡೆಸಬೇಕು, ನಿಮ್ಮ ಹತ್ರ ನೂರು ಪೊಸಿಷನ್ ಇದೆ, ಒಬ್ಬ ಕಂಪನಿಯ ಹೆಚ್ ಆರ್ ಮ್ಯಾನೇಜರ್ ಆತ ರಿಕ್ರೂಟ್ ಮಾಡೋಕೆ ಕೂತಿದ್ದಾನೆ, ಆತ ನೂರು ಪೊಸಿಷನ್ ಇದೆ, ಒಂದು ಐದು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಆತ ನೂರು ಜನರನ್ನ ತಗೊಂಡು ಅದರಲ್ಲಿ ಹತ್ತು ಜನ Karnataka ದವರಿದ್ರು, ಹತ್ತು ಜನ ಮಹಾರಾಷ್ಟ್ರದವರು ಇದ್ರು, ಹತ್ತು ಜನ ಡೆಲ್ಲಿಯವರಿದ್ರು, ಅಂದರೆ ಭಾರತದ ಇತರ ಪ್ರದೇಶಗಳ ಜನರಿದ್ರು ಅಂತ ಹೇಳಿದ್ರೆ, ಇಲ್ಲ ನೀವು ಕ್ಯಾನ್ಸಲ್ ಮಾಡ್ಕೊಳ್ಳಿ, ಆತ ಟ್ಯಾಲೆಂಟ್ ಮೇಲೆ ಆತ ಹೈರ್ ಮಾಡ್ಕೊಂಡಿರ್ತಾನೆ ಅಂತ ಅನ್ಕೊಳ್ಳಿ, ಆ ಕಂಪನಿಯ ಉದ್ಧಾರಕ್ಕೆ ಏನೇನು ಮಾಡಬೇಕು ಅದನ್ನು ಮಾಡ್ಕೊಂಡಿರ್ತಾನೆ ಅಂತ ಅನ್ಕೊಳ್ಳಿ, ಇಲ್ಲ ಕ್ಯಾನ್ಸಲ್ ಮಾಡಿ, ಆ ಲಿಸ್ಟ್ನ ಕ್ಯಾನ್ಸಲ್ ಮಾಡಿ, ನೀವು ಐವತ್ತು ಅದಷ್ಟು ಕ್ಯಾನ್ಸಲ್ ಮಾಡಿಬಿಟ್ಟು ನಾವು ಇದು ಈ ಗ್ರೂಪಿಂದನೇ ತಗೊಂಡು ನೀವು ಅದಕ್ಕೆ ಸೇರಿಸ್ಕೋಬೇಕು ಅಂತ ಹೇಳಿದಾಗ ಅದು ಫ್ರೀ ಮಾರ್ಕೆಟ್ ಎಕಾನಮಿ, ಮುಕ್ತ ಆರ್ಥಿಕತೆಯ ಒಂದು ಫಿಲಾಸಫಿಗೆ ಎಡರು ತೊಡರನ್ನು ಅದು ಉಂಟು ಮಾಡುತ್ತೆ. ಆ ಟೈಮ್ನಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ತಮಿಳುನಾಡಿನ ಹೊಸೂರೋ, ಆಂಧ್ರ ಪ್ರದೇಶದ ಹೈದರಾಬಾದೋ, ಇವ್ರು ಯಾರಾದರೂ ಅಥವಾ ಗುಜರಾತ್ನ ಗಿಫ್ಟ್ ಸಿಟಿನೋ ಬನ್ರಿ, ನಾವು ನಿಮಗೆ ಓಪನ್ ಜಾಗ ಕೊಡ್ತೀವಿ, ಇನ್ನಷ್ಟು ರಿಯಾಯಿತಿ ಕೊಡ್ತೀವಿ, ಟ್ಯಾಕ್ಸ್ ಬೆನಿಫಿಟ್ ಕೊಡ್ತೀವಿ, ಪುಕ್ಸಟ್ಟೆ ಜಾಗನೇ ಕೊಟ್ಬಿಡ್ತೀವಿ, ಕರೆಂಟ್ ಫ್ರೀ ಕೊಡ್ತೀವಿ ಅಂತೆಲ್ಲ ಕರೆದ್ರೆ ಎಲ್ಲ ಆ ಕಡೆಗೆ ಮೂವ್ ಆಗ್ತಾರೆ. ಆಲ್ರೆಡಿ ಬೆಂಗಳೂರಿನ ಪಕ್ಕದಲ್ಲೇ ಹೊಸೂರು ಕಾಂಪೀಟ್ ಮಾಡೋಕೆ ಶುರು ಮಾಡಿದೆ ಬೆಂಗಳೂರಿಗೆ. ಬೆಂಗಳೂರಿನ ಎಕ್ಸ್ಟೆನ್ಷನ್ ಥರ ಆಗ್ತಾ ಇದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ತೀವಿ ಅಲ್ಲಿ ಅಂತ ಹೇಳಿ ಈಗ ರೆಡಿ ಆಗ್ತಾ ಇದ್ದಾರೆ. ಆಲ್ರೆಡಿ ತುಂಬ ಇಂಡಸ್ಟ್ರಿಗಳು ಕರೆಂಟ್ ಸ್ವಲ್ಪ ಇಲ್ಲಿಗಿಂತ ಬೆಟರ್ ಅಲ್ಲಿ ಸಿಗುತ್ತೆ ಅಂತ ಹೇಳಿ ಅಲ್ಲಿಗೆ ಮೂವ್ ಆಗ್ತಾ ಇದ್ದಾರೆ. ಅಂಥದ್ರಲ್ಲಿ ನೀವು ನಮ್ಮ ಜಾಗದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಹಾಗಾಗಿ ನಾವು ಹೇಳ್ದಂಗೆ ಕೇಳಿ ಅಂತ ಹೊರಟ್ರೆ ಇಲ್ಲಿ ಯಾರು ಬಿಸ್ನೆಸ್ಸೇ ಮಾಡಕ್ಕೆ ಬಂದಿಲ್ಲ ಅಂದರೆ ಉದ್ಯೋಗ ಸೃಷ್ಟಿ ಆದರೂ ಎಲ್ಲಿಂದ ಆಗುತ್ತೆ? ಅಟ್ಲೀಸ್ಟ್ ಉದ್ಯೋಗ ಸೃಷ್ಟಿ ಆದರೂ ಆದರೆ ಅಪಾರ್ಚುನಿಟೀಸ್ ಅಂತೂ ಕ್ರಿಯೇಟ್ ಆಗುತ್ತಾ? ಯಾವುದೇ ಕಂಪನಿ Karnataka ದವ್ರಿಗೆ ನಾವು ಕೊಡಲ್ಲ ಅಂತ ಏನಾದರೂ ಪ್ಲಾನ್ ಮಾಡ್ಕೊಂಡು ಕೂತಿರ್ತಾರ? ಆ ರೀತಿ ಪ್ಲಾನ್ ಮಾಡಲ್ಲ ಯಾರು ಕೂಡ. ಯಾವ ಜಿಯೋಗ್ರಫಿಯಿಂದ ಬಂದಿದ್ದಾರೆ ಅಂತ ನೋಡ್ಕೊಂಡು ಯಾರಾದ್ರೂ ಹೈರ್ ಮಾಡ್ತಾರಾ? ಇಲ್ಲ. ಅವ್ರಿಗೆ ಅಲ್ಟಿಮೇಟ್ಲಿ ಅವ್ರ ಕಂಪನಿ ಪ್ರೋಗ್ರೆಸ್ ಆಗಬೇಕು ಅನ್ನೋ ಥರದಲ್ಲಿ ಅವ್ರು ಇರ್ತಾರಲ್ವಾ. ಈಗ ಬರಲೇ ಇಲ್ಲ ಇಲ್ಲಿ ಯಾರಾದರೂ ಅಂತ ಹೇಳಿದ್ರೆ, ಬೇರೆ ಕಡೆ ಎಲ್ಲಿಗಾದ್ರೂ ಅವ್ರು ಹೋದ್ರು ಅಂತ ಹೇಳಿದ್ರೆ ಅವಾಗ ಅಪಾರ್ಚುನಿಟೀಸೇ ಕ್ರಿಯೇಟ್ ಆಗಲ್ಲಲ್ಲ. ಅಟ್ಲೀಸ್ಟ್ ಅಪಾರ್ಚುನಿಟೀಸ್ ಕ್ರಿಯೇಟ್ ಆದರೆ ಕನ್ನಡಿಗರಿಗೂ ಅದರಲ್ಲಿ ಅವಕಾಶ ಇರುತ್ತೆ, ಎಲ್ಲರಿಗೂ ಅವಕಾಶ ಅಂತೂ ಇರುತ್ತೆ, ಅಪರ್ಚುನಿಟಿ ಆದರೂ ಇರುತ್ತೆ. ಒಂದು ಸಾವಿರ ಉದ್ಯೋಗ, ಎರಡು ಸಾವಿರ ಉದ್ಯೋಗ ಸೃಷ್ಟಿನಾದರೂ ಆಗ್ತಿರುತ್ತೆ. ಸೃಷ್ಟಿನೇ ಆಗಿಲ್ಲ ಅಂತ ಹೇಳಿದ್ರೆ ಬೇರೆ ಕಡೆಗೆ ಹೋದರೆ ನಾವು ಆಮೇಲೆ ಬೇರೆ ಕಡೆ ಹೋಗಿ ಪರಕೀಯರ ಥರ ಕೆಲಸ ಮಾಡುವಂಥ ಪರಿಸ್ಥಿತಿ ಬರ್ಬೋದು. ಆಲ್ರೆಡಿ Kannadigaru ಮುಂಬೈನಲ್ಲೂ ಕೆಲಸ ಮಾಡ್ತಿದ್ದಾರೆ, ಪುಣೆನಲ್ಲೂ ಕೆಲಸ ಮಾಡ್ತಿದ್ದಾರೆ, ದಿಲ್ಲಿಲೂ ಕೆಲಸ ಮಾಡ್ತಾ ಇದ್ದಾರೆ, ಭಾರತದಾದ್ಯಂತ ಕೆಲಸ ಮಾಡ್ತಿದ್ದಾರೆ, ಜಗತ್ತಿನಾದ್ಯಂತ ಕೆಲಸ ಮಾಡ್ತಿದ್ದಾರೆ, ಅಮೆರಿಕದಲ್ಲಿ ಕೆಲಸ ಮಾಡ್ತಿದ್ದಾರೆ, ಯುರೋಪಲ್ಲಿ ಕೆಲಸ ಮಾಡ್ತಿದ್ದಾರೆ, ಆಸ್ಟ್ರೇಲಿಯಾದಲ್ಲಿ ಕನ್ನಡಿಗರಿದ್ದಾರೆ, ಗಲ್ಫ್ ರಾಷ್ಟ್ರಗಳಲ್ಲೂ ಕೂಡ Kannadigaru ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಹಾಗಾಗಿ ತುಂಬ ಥಿಂಕ್ ಮಾಡಬೇಕು ಈ ವಿಚಾರದಲ್ಲಿ, ಜಾಸ್ತಿ ಪಾಲಿಟಿಕ್ಸ್ ಮಾಡೋಕ್ಕೆ ಹೋಗಬಾರ್ದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.